ಮೇಡಮ್, ಮಕ್ಕಳನ್ನ ನಾವು ಕೂಡ ಕೂಲಿ ಮಾಡೋರೇನೆ. ಕೂಲಿ ಮಾಡಿ ಮಕ್ಕಳನ್ನ ಸ್ಕೂಲ್ಗೆ ಒಂದು ಧೈರ್ಯದಿಂದ ಅವ್ರ ಮೇಲೆ ಇರೋ ನಂಬಿಕೆಯಿಂದ ಕಳಿಸಿರ್ತೀವಿ. ಏಕೆ ಅಂತಂದರೆ ನಾವು ಕಳ್ಸೋಕ್ಕಾಗದೇ ಇರೋದನ್ನು ಕೂಡ ಅಲ್ಲಿ ಕಲಿಸ್ತಾರೆ ಅನ್ನೋ ಒಂದು ಧೈರ್ಯದ ಮೇಲೆ ನಾವು ಕಳಿಸಿರ್ತೀವಿ. ಅಲ್ಲಿ ರಾಕ್ಷಸರ ಥರ ಈ ಥರ ಇದು ಮಾಡಿದ್ರೆ, ಇದು ನಾಲ್ಕನೇ ಸಲ ಆಗಲೇ ಮಗು ಮೇಲೆ ಈ ಥರ ಇದು ಮಾಡ್ತಾಯಿರೋದು. ಅವ್ರ ಸ್ಕೂಲಲ್ಲಿ ಏನಪ್ಪ ಅಂತಂದರೆ ಎಲ್ಲ ಮಕ್ಳುಗಳಿಗೂ ಹೊಡಿತಾ ಇದ್ದಾರೆ ಮೇಡಮ್. ಯಾವ ಮಕ್ಳುಗಳು ಹೋಗಿ ಪೇರೆಂಟ್ಸ್ಗಳಿಗೆ ಹೇಳ್ತಾರೋ ಆ ಮಕ್ಳುಗಳು ಫಸ್ಟ್ ಟಾರ್ಗೆಟ್ ಆಗ್ತಾರೆ. ಆ ಮಕ್ಳುಗಳನ್ನ ಫಸ್ಟ್ ಏನಾರೋ ಒಂದು ಮಾಡಿರ್ತಾರೆ. ಇಲ್ಲ ಕನ್ನಡಕ ಕಮ್ಮಿ, ಫಸ್ಟ್ನೇ ಸಲ ಏನು ಮಾಡಿದ್ರು, ಕನ್ನಡಕ ಹೊಡೆದಾಕಿದ್ರು. ಕನ್ನಡಕ ಹೊಡೆದಾಕ್ದಾಗ ಏನಕ್ಕೆ ಕನ್ನಡಕ ಹೊಡೆದಾಕಿದ್ದೀರಾ ಅಂತ ಕೇಳಿದಾಗ ಬೈ ಮಿಸ್ಟೇಕ್ ಒಣಮರ ಅಂತ ಬರೆಯೋಕೆ ಹೋಗಿ ವನಮರ ಅಂತ ಅಷ್ಟೇ ಬರೆದಿದ್ದಕ್ಕೋಸ್ಕರ ಕೂತಿದ್ದ ಜಾಗದಿಂದನೇ ಎತ್ತಿ ಬಿಸಾಕಿದ್ದಾರೆ. ಅದಕ್ಕೋಸ್ಕರ ಏನಕ್ಕೆ ಈ ಥರ ಮಾಡಿದ್ರಿ ಅಂದ್ಬಿಟ್ಟು ನಾಳೆ ಬೆಳಗ್ಗೆಗೆ ಒಬ್ಬರು CC footage open ಮಾಡಿಸ್ದೆ. ಅವತ್ತಿಂದ ಮಗುನ ಟಾರ್ಗೆಟ್ ಮಾಡಿಕೊಂಡು ಪ್ರತಿಯೊಂದು ವಿಷಯಕ್ಕೂ ಕೂಡ ಯಾವುದಾದ್ರೂ ರೀಸನ್ ಸಿಕ್ಕಿದ್ರೆ ಸಾಕು, ಒಂದು ಇನ್ಶರ್ಟ್ ಸರಿಯಾಗಿ ಮಾಡ್ಕೊಂಡು ಹೋಗಿಲ್ಲ ಅದು ಇದು ಅನ್ನೋದನ್ನ ಇಟ್ಕೊಂಡು ಹೊಡೆದು. ಇವಾಗ ಹೊಡೆದಿರೋದು ಬಂದು ಶನಿವಾರ ಸೋಮವಾರ ಸ್ಕೂಲಿಗೆ ಹೋಗಿರಲಿಲ್ಲ, ನಾವು ಊರಿಗೆ ಹೋಗಿದ್ವಿ. ಅವ್ನಿಗೆ ಸ್ವಲ್ಪ ಜ್ವರ ಇತ್ತು ಅಂತ ಹೇಳಿದ್ವಿ ಮೇಡಮ್ ಅವರಿಗೆ. ಫೋನ್ ಮಾಡಿ ಕೂಡ ಹೇಳಿದ್ಮೇಲೆನೂ ಸೋಮವಾರ ಹೋಗಿದ್ದಾನೆ.